ಗೋವಿಂದ ಪೈ ಅವರ ಕವಿ ಪರಿಚಯ. ಮಂಜೇಶ್ವರ ಗೋವಿಂದ ಪೈ ಸಾವಿರದ ಎಂಟುನೂರ ಎಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ಅರವತ್ತ್ಮೂರು ಕನ್ನಡದ ಪ್ರಥಮ ರಾಷ್ಟ್ರಕವಿ. ಕವಿ, ವಿಮರ್ಶಕ ಮತ್ತು ಸಂಶೋಧಕರಾಗಿ ಇವರಿಗೆ ರಾಷ್ಟ್ರಕವಿ ಎಂಬ ಬಿರುದನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೀಡಲಾಯಿತು. ಇವರ ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಕನ್ನಡದ ಸಂಸ್ಕೃತಿಯ ಬೆಳವಣಿಗೆಗೆ ಶ್ರಮಿಸಿದ ದೊಡ್ಡ ವ್ಯಕ್ತಿ. ವೈಶಾಖಿ, ಗೊಮ್ಮಟ, ಜೀವಸ್ತುತಿ, ಗಿಳಿವಿಂಡು ಅವರ ಪ್ರಮುಖ ಕೃತಿಗಳು. ಪರಿಚಯ. ಪೂರ್ಣ ಹೆಸರು ಮಂಜೇಶ್ವರ ಗೋವಿಂದ ಪೈ. ಹುಟ್ಟು ಸಾವಿರದ ಎಂಟುನೂರ ಎಂಬತ್ತ್ಮೂರರ ಮಾರ್ಚ್ ಇಪ್ಪತ್ತ್ಮೂರರಂದು ಮಂಗಳೂರಿನ ಜನಿಸಿದರು. ನಿಧನ ಸಾವಿರದ ಒಂಬೈನೂರ ಅರವತ್ತ್ಮೂರು ಸೆಪ್ಟೆಂಬರ್ ಆರರಂದು ನಿಧನವಾದರು. ಜೀವನ. ಗೋವಿಂದ ಪೈ ಅವರು ಕೇರಳದ ಮಂಜೇಶ್ವರದಲ್ಲಿ ನೆಲೆಸಿದರು. ತಮ್ಮ ಮನೆಯಲ್ಲಿ ಹೆಸರಿನ ಎಂ ಅಕ್ಷರವನ್ನು ಮಂಜೇಶ್ವರ ಸೂಚಿಸಲು ಬಳಸುತ್ತಿದ್ದರು. ಇದು ಮಂಗಳೂರಿನ ಪತ್ರಿಕವಾಗಿತ್ತು. ಭಾಷಾ ಪ್ರೀತಿ. ಕನ್ನಡ ಮಾತ್ರವಲ್ಲದೆ ಕೊಂಕಣಿ ನನ್ನ ಹೆತ್ತ ತಾಯಿ, ಕನ್ನಡ ಸಾಕುತಾಯಿ ಎಂದು ಹೇಳಿ ಕನ್ನಡ ಭಾಷೆಯ ಬಗೆಗಿನ ತಮ್ಮ ವಿದ್ವತ್ತೆಯನ್ನು ತೋರಿಸಿದರು. ಕೃತಿಗಳು ಮತ್ತು ಕೊಡುಗೆಗಳು. ಸಾಹಿತ್ಯ ಕೃಷಿ ಕೃತಿ. ಇವರು ಕವಿ, ನಾಟಕಕಾರ, ಸಂಶೋಧಕ ಮತ್ತು ವಿಮರ್ಶಕರಾಗಿ ಕನ್ನಡ ಸಾಹಿತ್ಯದ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಪ್ರಮುಖ ಕೃತಿಗಳಲ್ಲಿ ವೈಶಾಖಿ, ಬುದ್ಧನ ಕೊನೆಯ ದಿನಗಳು, ಗೊಮ್ಮಟ, ಜಿನಸ್ತುತಿ, ಹೆಬ್ಬೆರಳು, ಏಕಲವ್ಯ ಕಥೆ, ಗಿಳಿವಿಂಡು ಕವನ ಸಂಕಲನ ಮತ್ತು ಚಿತ್ರಭಾನು, ಕ್ವಿಟ್ ಇಂಡಿಯಾ ಚಳವಳಿ, ಅಧಿಕಾರ ಇವರ ಪ್ರಮುಖ ಕೃತಿಗಳು. ಜೈ ಕರ್ನಾಟಕ ಮಾತೆ. ಕನ್ನಡಿಗರಿಗೆ ಸಪೋರ್ಟ್ ಮಾಡಿ.